ಇವತ್ತು ಕರ್ನಾಟಕ ರಾಜ್ಯಾದ್ಯಂತ congress ಸಿನ ದುರಾಡಳಿತ ಮತ್ತು ಅವರು ಮಾಡಿರುವಂಥ ಭ್ರಷ್ಟತೆಯನ್ನು ಇಡೀ ರಾಜ್ಯದ ಜನತೆಗೆ ತಿಳಿಸಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮೈಸೂರಿನ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದು ಇವತ್ತು ಹೋರಾಟವನ್ನು ಮೈಸೂರಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರತಿ ದಿವಸ 2 ಜಿಲ್ಲೆಗಳಲ್ಲಿ ಪ್ರವಾಸ ಇರ್ತಾ ಇದೆ. ಇದು ಬೆಲೆ ಏರಿಕೆ ಇರ್ಬೋದು ಅಥವಾ ಮೂಡ ಹಗರಣದ ಬಗ್ಗೆ ಇರ್ಬೋದು, ST SC ಸಮಾಜದ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವಂಥದ್ದು ಇರ್ಬೋದು, ಇಂಥವು ಹತ್ತು ಹಲವಾರು ಅವರ ನ್ಯೂನ್ಯತೆಗಳನ್ನು ಇಡೀ ರಾಜ್ಯದ ಜನತೆಗೆ ತೋರಿಸೋದ್ರ ಸಲುವಾಗಿ ಇವತ್ತು ನಾವು ಈ ಹೋರಾಟವನ್ನು ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವ, ಅದರ ಜೊತೆಗೆ ಪ್ರತಿಪಕ್ಷದ ಎರಡೂ ಸದನದ ಸದಸ್ಯರು ಮತ್ತು ಕೇಂದ್ರ ಸಚಿವರು ಎಲ್ಲರನ್ನು ಒಳಗೊಂಡು ಒಟ್ಟಾರೆ ಇವತ್ತು ರಾಜ್ಯದ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ನೋಡಿ, ವೀರಶೈವ ಲಿಂಗಾಯತ ಪಂಚಮಸಾಲಿ ನಮ್ಮ ರಾಜ್ಯದಲ್ಲಿ 80 ಲಕ್ಷ ಜನ ಇದ್ದಾರೆ. ನಾವು ಈಗಾಗಲೇ 3 ಪೀಠಗಳನ್ನು ಮಾಡಿದ್ದೇವೆ. ಒಂದು ಪೂಜ್ಯ ಶ್ರೀ ವಚನಾನಂದ ಸ್ವಾಮೀಜಿಗಳು ಹರಿಹರ ಪೀಠ, ಇನ್ನೊಂದು ಬಸವ ಮೃತ್ಯುಂಜಯ ಸ್ವಾಮೀಜಿಯವರು ಕೂಡಲ ಸಂಗಮ ಪೀಠ, ಇನ್ನೊಂದು ಬಬಲೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಜಮಖಂಡಿಯಲ್ಲಿ 3 ಪೀಠಗಳನ್ನು ಮಾಡಿದ್ದೀವಿ. ನಮ್ಮ ಇಚ್ಛೆ ಇಷ್ಟೇ, ಸಮಾಜದ ಭಾವನೆಗಳಂದರೆ ಸಮಾಜದ ಉನ್ನತೀಕರಣಕ್ಕೆ ಕಟ್ಟ ಕಡೆ ಮನುಷ್ಯನಿಗೆ ಅವರಿಗೆ ಒಂದು ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಮಾರ್ಗದರ್ಶನ ಮಾಡುವಂಥದ್ರ ಕಡೆ ಪೀಠವನ್ನು ಹುಟ್ಟಾಕಿರುವಂಥದ್ದು. ಇತ್ತಿತ್ತಲಾಗಿ ಪೀಠಗಳ ಒಂದು ದಾರಿ ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇರೋದ್ರಿಂದ ಕೆಲವೊಬ್ಬರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದು ಅನ್ನುವಂಥದ್ದನ್ನು ಎಲ್ಲ ಹಿರಿಯರು ಸೇರಿ ಆ ಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ಒಂದು ತಿಳುವಳಿಕೆಯನ್ನು ಹೇಳುವಂಥ ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಅವರು ಸ್ವಾಮೀಜಿಯವರು ಹೇಳ್ತಾರೆ ಸರ್, ಅವರೊಬ್ಬರನ್ನೇ ಅಲ್ಲ, ಯಾರ ಸಂಕಷ್ಟದಲ್ಲಿದ್ರು ಆ ಸಂದರ್ಭದಲ್ಲಿ ಅವರ ಬೆನ್ನ ಹಿಂದೆ ಇದ್ವಿ. ಈಗ ಯತ್ನಾಳ್ ಅವರು ಸಂಕಷ್ಟದಲ್ಲಿದ್ದಾರೆ, ಈ ಸಂದರ್ಭದಲ್ಲಿ ನಾವು ಅವ್ರ ಬೆನ್ನ ಹಿಂದೆ ಇದ್ದೀನಿ ಅಂತ ಹೇಳಿ.
ನೋಡಿ, ಸಂಕಷ್ಟದಲ್ಲಿರುವಂಥವ್ರು ಅವ್ರು ಮಾಡಿರುವಂಥ ಕೆಲಸಗಳ ಬಗ್ಗೆ ಅವ್ರಿಗೆ ಅನ್ಯಾಯ ಆಗಿದ್ದರೆ ಅವ್ರ ಸಪೋರ್ಟಿಗೆ ನಿಲ್ಲಿ. ಇವತ್ತು ನಾವು ಬಸವನಗೌಡ ಪಾಟೀಲ್ ಯತ್ನಾಳರ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ. ಅವರೊಬ್ಬರು ಲೀಡರು. ಯಾರೇ ಒಬ್ಬರ ಚೌಕಟ್ಟು ಮೀರಿ ಮಾತಾಡಿದಾಗ ಯಾರಿಗೂ ಕ್ಷಮೆ ಇರೋದಿಲ್ಲ. ಇವತ್ತು ನಮ್ಮ ಪಕ್ಷದ ಕೇಂದ್ರದಲ್ಲಿರುವಂಥ ಅತ್ಯಂತ ಪಕ್ಷ ಸಂಘಟನೆಯನ್ನು ಮಾಡಿ ಮುಖ್ಯಮಂತ್ರಿಗಳಾಗಿ ಕೇಂದ್ರ ಸಚಿವರಾದಂಥವ್ರಿಗೂ ಸಹಿತ ಕ್ಷಮೆ ಮಾಡಿಲ್ಲ. ಆ ಚೌಕಟ್ಟು ಮೀರಿದಾಗ ಅವ್ರನ್ನೂ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಅದರ ಸಲುವಾಗಿ ಈಗಾಗಲೇ ಅವರನ್ನು ಉಚ್ಚಾಟನೆ ಮಾಡಿರುವಂಥದ್ದಕ್ಕೆ ಅದಕ್ಕಿಂತಲೂ ಪೂರ್ವದಲ್ಲಿ ಸಾಕಷ್ಟು ಕಾಲಾವಕಾಶಗಳನ್ನು ಕೊಟ್ಟಿದ್ದಾರೆ ಕೇಂದ್ರದ ನಾಯಕರು, ರಾಜ್ಯ ನಾಯಕರು. ತಮ್ಮ ಹಾವಭಾವಗಳನ್ನು, ತಮ್ಮ ಪದ್ಧತಿಯನ್ನು, ತಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡಿಕೊಳ್ಳಿ, ತಾವು ಮತ್ತೆ ಪಕ್ಷವನ್ನು ಒಪ್ಪುವಂಥದ್ರ ಕಡೆ ಹೋರಾಟವನ್ನು ಮಾಡಿ ಅನ್ನುವಂಥದ್ರ ಕಡೆ ಎಷ್ಟೇ ಹೇಳಿದರೂ ಸಹಿತ ಪಕ್ಷದ ನಾಯಕರ ಬಗ್ಗೆನೇ ಒಂದು ಅವಹೇಳನಕಾರಿಯಾಗಿ ಮಾತಾಡ್ತಾ ಇರುವಂಥದ್ದನ್ನು ಸಹಿಸಲಾರ್ದೇ ಅವ್ರಿಗೆ ಉಚ್ಚಾಟನೆಯನ್ನು ಮಾಡಿದ್ದಾರೆ. ನಾವಿನ್ನೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೇನೆ. ಅವರಿಗೆ ಸಾಕಷ್ಟು ಬೇರೆ ದಾರಿಯಿಂದ ಅವ್ರು ಹೋರಾಟವನ್ನು ಮಾಡಲಿ, ಹಿಂದೂಗಳ ಒಗ್ಗಟ್ಟನ್ನು ಮಾಡಿಸುವಂಥದ್ರ ಕಡೆ ಇರಲಿ, ಸಮಾಜವನ್ನು ಒಗ್ಗಟ್ಟುಗೂಡಿಸುವಂಥದ್ದಾಗಿರಲಿ, ಬೇರೆ ಸಮಾಜಗಳನ್ನು ಸಂಘಟನೆ ಮಾಡುವಂಥದ್ದಾಗಲಿ, ಅವರು ಬೇರೆ ಬೇರೆ ಉನ್ನತ ಸ್ಥಾನಗಳನ್ನು ಹೊಂದಲಿ, ನಮಗೇನು ಅಸಮಾಧಾನ ಇಲ್ಲ. ಆದರೆ ಎಲ್ಲರನ್ನು ಬೈಕೋತ ಹೋಗುವಂಥದ್ರಲ್ಲಿ ಮಾಡಬಾರ್ದು. ಇವತ್ತು ನಾನು ಒಂದು ಭಾಳ ಮನಸ್ಸಿಗೆ ನೋವಾಗುವಂಥದ್ದಂದರೆ, ಇವತ್ತು ನಮ್ಮ ಕೂಡಲ ಸಂಗಮ ಪೀಠದ ಕಮಿಟಿ ಟ್ರಸ್ಟಿನ ಅಧ್ಯಕ್ಷರು ಪ್ರಭನ್ನ ಹುಣಸಿಕಟ್ಟಿ ಅನ್ನುವಂಥವ್ರು 80 ವಯಸ್ಸಿಗಿಂತ ಹೆಚ್ಚು ವಯಸ್ಸಾಗಿರುವಂಥವ್ರು, ಅವರು ಸಮಾಜದ ಆ ಟ್ರಸ್ಟಿನ ಅಧ್ಯಕ್ಷರಾಗಿದ್ದಾರೆ. ಅಂಥವ್ರಿಗೆ ಸಹಿತ ಸಿಂಗ್ಲರಿಂದ ಮಾತಾಡುವಂಥದ್ದು ತಂದೆ ವಯಸ್ಸಿಗಿಂತಲೂ ದೊಡ್ಡ ವಯಸ್ಸಿನವರು ಇದ್ದಾರೆ ಅವರು. ಅವ್ರು ಮಾತಾಡುವಂಥ ತಪ್ಪು ಅಂತೇಳಿ ನಮ್ಗೆ ಅನ್ನಿಸ್ತಾ ಇದೆ. ವಚನಾನಂದ ಸ್ವಾಮೀಜಿ ಅವರು ಹಗಲು ರಾತ್ರಿ ಸಮಾಜ ಸಂಘಟನೆ ಸಲುವಾಗಿ ಒಂದು ಹೋರಾಟವನ್ನು ಮಾಡ್ತಿರುವಂಥವ್ರು, ಒಂದು ಮಾರ್ಗದರ್ಶನವನ್ನು ಮಾಡ್ತಿರುವಂಥವ್ರು, ಅವ್ರಿಗೆ ಮಾತಾಡ್ತಾ ಇರುವಂಥದ್ದು. ಇವತ್ತು ಇಲ್ಲಿ ಮಾತಾಡಿದ್ದೀನಲ್ಲ, ಇದು ನೆಕ್ಸ್ಟ್ ನನಗೂ ಮಾತಾಡ್ತಾರೆ, ಅದು ಗೊತ್ತಿದ್ರು ನಾನು ಮಾತಾಡ್ತಾ ಇದ್ದೇನೆ. ದಯವಿಟ್ಟು ಅವೇನು ಶಬ್ದಗಳದಾವ ಅನ್ನುವಂಥದ್ದನ್ನು ಬಳಸಲಾರ್ದೇನೆ ತಾವು ತಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಮಾಡಿ ತಾವು ಉನ್ನತ ಸ್ಥಾನ ಮುಟ್ರಿ. ಅದಕ್ಕೆ ನಮ್ದು ಯಾರ್ದೂ ಇಲ್ಲ, ಯಾರ ಹಣೆ ಬರದಲ್ಲಿನೂ ಯಾರು ಏನಾಗಬೇಕು ಅನ್ನುವಂಥದ್ದು ಹಣೆ ಬರದಲ್ಲಿ ಇರ್ತದೆ, ಅದಾಗಲಿ. ಆದರೆ ಇವತ್ತು ತಮ್ಮ ಹಠವನ್ನು ಅಥವಾ ತೀರಿಸ್ಕೊಳ್ಳೋದ್ರ ಸಲುವಾಗಿ ಪಕ್ಷದ ಹಿರಿಯರು, ಸಮಾಜದ ಹಿರಿಯರು, ರಾಜ್ಯದ ಹಿರಿಯರ ಬಗ್ಗೆ ಅನ್ಪಾರ್ಲಿಮೆಂಟ್ರಿ ವರ್ಡ್ ಅಥವಾ ಅವ್ರ ಮನಸ್ಸಿಗೆ ನೋವಾಗುವಂತೆ ಮಾತಾಡಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೇನೆ. ಆಗಲಿ, ಯಾರ ಹಣೆ ಬರದಲ್ಲಿ ಏನು ಬರ್ತಿದೆ ಗೊತ್ತಿಲ್ಲ. ಈಗ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅವರ 20 ವರ್ಷದ ಹಿಂದೆ ಇವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ನಾವು ಬೇರೆದವ್ರನ್ನ ವಿಚಾರ ಮಾಡಲಾಗಿ ಜಗದೀಶ್ ಶೆಟ್ಟರ್ ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ಬೊಮ್ಮಾಯಿ ಅವ್ರು ಇರ್ಬೋದು, ಅವರೆಲ್ಲರೂ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅದ್ರ ಸಲುವಾಗಿ ಅವ್ರ ಹಣೆ ಬರದಲ್ಲಿ ಬರ್ದಿದ್ರೆ ಆಗಲಿ, ಆದ್ರೆ ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡಬಾರ್ದು ಅನ್ನುವಂಥದ್ದು ವಿನಂತಿಯನ್ನು ಮಾಡ್ತೇನೆ.